ಬೆಟ್ಟ ಹೊಳೆಗಳಿಂದ ಸುತ್ತುವರಿದ ಸುಂದರ ಹಳ್ಳಿ ಗಂಗಾಪುರ. ಸೂರ್ಯೋದಯವಾಗುತ್ತಿದ್ದಂತೆ ಹೊಲಗಳತ್ತ ಹೆಜ್ಜೆ ಹಾಕುವ ಜನ, ಮಂದಿರದ ಗಂಟೆಯ ನಾದ, ಮಣ್ಣಿನ ಮೇಲಿನ ತಾಜಾ ತಂಪು ಈ ಹಳ್ಳಿಯ ಜೀವನವನ್ನು ಇನ್ನಷ್ಟು ಮಧುರವಾಗಿಸುತ್ತಿದ್ದವು. ಈ ಹಳ್ಳಿಯ ತುದಿಯಲ್ಲಿ ಒಂದು ಚಿಕ್ಕ ಮನೆ. ಅಲ್ಲಿ ವಾಸಿಸುತ್ತಿದ್ದರು ಗಿರೀಶ ಮತ್ತು ಅವನ ಮುದ್ದಿನ ಮಗಳು ಮಾಲಿನಿ. ಮಾಲಿನಿ ಮುದ್ದಾದ, ಯಾವಾಗಲೂ ನಗುಬೀರುವ ಹುಡುಗಿ. ಅವಳು ಎರಡು ವರ್ಷ ಇದ್ದಾಗ್ಲೇ ಅವಳ ತಾಯಿ ಅನಾರೋಗ್ಯದಿಂದ ಸಾವನ್ನಪ್ಪಿದಳು. ಗಿರೀಶನ ಹೃದಯ ಒಡೆದು ಹೋಗಿತ್ತು. ಆದ್ರೂ ಮಗಳಿಗಾಗಿ ಬಲವಾಗಿ ನಿಂತ.
ಅಪ್ಪ, ಇಂದು ಹೊಲಕ್ಕೆ ನಾನು ಕೂಡ ಬರ್ತೀನಿ.
ಬಾ ಮಗಳೇ, ನೀನು ಬಂದರೆ ನನಗೆ ಕೆಲಸದ ಕಷ್ಟವೇ ಇಲ್ಲ.
ಅಪ್ಪ, ನನ್ನ ಅಮ್ಮ ಹೇಗಿರ್ತಿದ್ದರು?
ಮಗಳೇ, ನಿನ್ನ ನಗುವಿನಂತೆ ಮೃದು ಮನಸ್ಸಿನವರು. ನೀನು ದೊಡ್ಡವಳಾದಾಗ ಒಳ್ಳೆಯವಳಾಗಿ ಬದುಕಲಿ ಅನ್ನೋದು ಅವರ ಕನಸು. ಒಂದು ಕೌಶಲ್ಯ ಕಲಿತುಕೋ, ಜೀವನಕ್ಕೆ ಅದೇ ಬೆಂಬಲ.
ಹೌದು ಅಪ್ಪ, ನಾನು ತಪ್ಪದೆ ಕಲ್ತೀನಿ.
ಹೀಗೆ ಇಬ್ಬರು ನಗುತ್ತಾ ತಮ್ಮ ಜೀವನವನ್ನು ಸಂತೋಷದಿಂದ ನಡೆಸುತ್ತಿದ್ರು. ಆದರೆ ಒಂದು ದಿನ ಮಳೆಯಲ್ಲೇ ಕೆಲಸ ಮಾಡಿ ಬಂದು ಗಿರೀಶಗೆ ಜ್ವರ ಬರುತ್ತದೆ. ಅವನ ಆರೋಗ್ಯ ದಿನದಿಂದ ದಿನಕ್ಕೆ ಹದಗೆಡುತ್ತದೆ.
ಅಪ್ಪ, ನಿನಗೆ ಏನಾಯಿತು? ಆಸ್ಪತ್ರೆಗೆ ಹೋಗೋಣ?
ಮಗಳೇ, ಚಿಂತಿಸಬೇಡ. ನೀನು ಬಲವಾಗಿರು. ಶೀಘ್ರದಲ್ಲೇ ನಾನು ಚೇತರಿಸಿಕೊಳ್ಳುತ್ತೇನೆ.
ಅಪ್ಪ, ನಾನು ನಿನ್ನ ಜೊತೆ ಇದ್ದೇನೆ, ಹೆದರಬೇಡ.
ಗಿರೀಶ ಹೆಚ್ಚು ಕೆಲಸ ಮಾಡಲು ಆಗದೆ ಬಿಟ್ಟಾಗ ಮನೆಯ ಹೊಣೆಗಾರಿಕೆ ಮಗಳ ಮೇಲೇ ಬಂತು. ಮಾಲಿನಿ ಅಡುಗೆ, ಮನೆಕೆಲಸ ನಿಭಾಯಿಸುತ್ತಾ ಹಳ್ಳಿಯ ಸಾವಿತ್ರಿ ಅಜ್ಜಿಯಿಂದ ಸ್ಟಿಚಿಂಗ್ ಕಲಿಯುತ್ತಾಳೆ.
ಅಜ್ಜಿಯವರೇ, ನಾನು ಈಗ ಹೊಲೆಯುವುದನ್ನು ಕಲಿತಿದ್ದೇನೆ. ದಯವಿಟ್ಟು ನನಗೆ ಹೊಲೆಯಲು ಸ್ವಲ್ಪ ಬಟ್ಟೆಗಳನ್ನು ಕೊಡಿ.
ಮಾಲಿನಿ ಅಜ್ಜಿಯಿಂದ ತೆಗೆದುಕೊಂಡ ಬಟ್ಟೆ ಮತ್ತು ಹಳ್ಳಿಯ ಜನರ ಹಳೇ ಬಟ್ಟೆಗಳನ್ನು ಅರೆ ಮೌಲ್ಯಕ್ಕೆ ಹೊಳೆದುಕೊಡಲು ಶುರು ಮಾಡಿದಳು.
ಅಪ್ಪ, ನೋಡ್ರಿ, ನಾನು ನನ್ನ ಮೊದಲ ಹಣ ಗಳಿಸಿದ್ದೀನಿ.
ತುಂಬಾ ಸಂತೋಷವಾಯಿತು. ನನ್ನ ಮಗಳು ನನ್ನ ಹೆಮ್ಮೆ. ಮಗಳೇ, ಸ್ವಲ್ಪ ವಿಶ್ರಾಂತಿ ತೆಗೆದುಕೋ.
ಸ್ವಲ್ಪ ಕಷ್ಟಪಟ್ಟರೆ ಬದುಕು ಸರಿಯಾಗುತ್ತದೆ. ಅಪ್ಪ, ನಾನು ಈ ಹಣದಿಂದ ಹಳ್ಳಿಯಲ್ಲಿ ಬೆಳಗಿನ ಉಪಹಾರ ಮತ್ತು ಚಹಾ ಅಂಗಡಿ ಇಡ್ತೀನಿ. ಇದಕ್ಕೆ ನಿಮ್ಮ ಸಹಾಯ ಬೇಕಾಗುತ್ತದೆ.
ಅದ್ಭುತ ಅಮ್ಮ, ನೀನು ಮಾಡೋ ಪೂರಿ ಯಾರು ತಿಂದನೂ ಹೊಗಳ್ತಾರೆ.
ಹೀಗೆ ಮಾಲಿನಿ ತಂದೆಯ ಸಹಾಯದಿಂದ ಹಳ್ಳಿಯಲ್ಲಿ ಅಂಗಡಿಯನ್ನು ಆರಂಭಿಸುತ್ತಾರೆ. ಮೊದಲ ದಿನ ಕೆಲವು ಮಂದಿ ಮಾತ್ರ ಬಂದರೂ ಮಾಲಿನಿ ಮನಸ್ಸು ಬೇಸರಿಸಿಕೊಳ್ಳದೆ ಮುಂದುವರಿಸುತ್ತಾಳೆ.
ಮಗಳೇ, ಪೂರಿ ತುಂಬಾ ಚೆನ್ನಾಗಿದೆ. ನಾಳೆ ಮತ್ತೆ ಬರ್ತೀನಿ.
ಧನ್ಯವಾದಗಳು ಅಣ್ಣ.
ಮಾಲಿನಿ, ನಿನ್ನನ್ನು ನೋಡಿದರೆ ಸಂತೋಷವಾಗುತ್ತದೆ. ನಮಗೂ ಈ ರೀತಿ ಸಹಾಯ ಸಿಕ್ಕಿದ್ದರೆ ನಾವು ನಮ್ಮ ಮನೆಗೆ ಎಷ್ಟು ಸಹಾಯ ಮಾಡಬಹುದಾಗಿತ್ತು. ಅಕ್ಕ, ಹೆದರ್ಬೇಡಿ. ನಿಮಗೆ ನಾನು ಸ್ಟಿಚಿಂಗ್ ಕಲಿಸಿಕೊಡ್ತೀನಿ. ನಾನು ಕೆಲ್ಸ ಕೊಡ್ತೀನಿ. ನೀವು ಸ್ವತಂತ್ರವಾಗಿ ನಿಲ್ಲಬಹುದು. ನಾವೆಲ್ಲರೂ ಸೇರಿ ಕೆಲ್ಸ ಮಾಡೋಣ.
ಮಾಲಿನಿ ಅವರಿಗೆ cutting, baby frock, pillow cover ಹೊಲಿಯುವುದನ್ನು ಕಲಿಸುತ್ತಾಳೆ. ಸಿದ್ಧವಾದ ಬಟ್ಟೆಗಳನ್ನು ಅವರು ಗ್ರಾಮದ ವಾರದ ಸಂತೆಯಲ್ಲಿ ಕಡಿಮೆ ದರದಲ್ಲಿ ಮಾರಲು ಪ್ರಾರಂಭಿಸಿದರು. ದಿನ ಕಳೆದಂತೆ ಅವಳ ಪ್ರೀತಿಯಿಂದ ಗಿರೀಶನ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಮಾಲಿನಿ ಅಂಗಡಿಯನ್ನು ದೊಡ್ಡ ಉಪಹಾರ ಮಂದಿರವಾಗಿ ಪರಿವರ್ತಿಸುತ್ತಾಳೆ.
ನಿನ್ನ ತಾಯಿ ಇದ್ದಿದ್ದರೆ ನಿನ್ನನ್ನು ನೋಡಿ ಹೆಮ್ಮೆ ಪಡುತ್ತಿದ್ದರು.
ಅಪ್ಪ, ಇದು ನನ್ನ ಕೆಲಸವಲ್ಲ. ನೀನು ಕಲಿಸಿದ ಧೈರ್ಯ ಮತ್ತು ಪಾಠದ ಫಲ. ನಿಮ್ಮಿಬ್ಬರ ಕನಸೇ ನನ್ನ ಜೀವನ.
ಬದುಕಿನಲ್ಲಿ ಕಲಿಕೆಯೇ ಬಲ, ಶ್ರಮವೇ ಶಕ್ತಿ. ಶಿಕ್ಷಣ ಮತ್ತು ಕೌಶಲ ಪಡೆದುಕೊಂಡರೆ ಒಂದು ಹಳ್ಳಿ ಮಾತ್ರವಲ್ಲ, ಸಮಸ್ತ ಸಮಾಜ ಬೆಳೆಯುತ್ತದೆ.